ನೋಡಿ ಸರ್, ಇವತ್ತು ಆಲ್ಟೋ ರೇಟ್ ಅಲ್ಲಿ.
ಸರ್, ಲೋ ಬಡ್ಜೆಟ್ ಅಲ್ಲಿ 8 ಸೀಟರ್ ಗಾಡಿ. ಆಲ್ಟೋ ಪ್ರೈಸ್ ಅಲ್ಲಿ ನಿಮ್ಗೆ ಝೈಲೋ.
280ಗೆ ಫೈನಲ್ ಮಾಡ್ಬಿಡ್ತೀನಿ ಸರ್.
ಸರ್, ಬರೀ 2,80,000.
80,000.
ಸೊ ನೋಡ್ತಾ ಇರ್ಬೋದು, ಇದಂತೂ ಡೆಡ್ಲಿ ಪ್ರೈಸ್ ನಿಮ್ಗೆ. 2,80,000 ಗೆ ನಿಮ್ಗೆ ಬಂಪರ್ ಪ್ರೈಸ್. ಸ್ವಿಫ್ಟ್ ಅವ್ರಿಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಟೋಟಲ್ ಐದ್ ಗಾಡಿ ಸ್ವಿಫ್ಟ್ ಇದೆ ಸರ್ ಬರೀ.
ನೋಡಿ, ಈಗ ನಮ್ಮ ಹತ್ರ ಏಳು ಸ್ವಿಫ್ಟ್ ಇತ್ತು. ಎರಡು ಸೇಲ್ ಆಗಿದೆ ನಿನ್ನೆಯಿಂದ. ಈಗ ಐದು ಉಳ್ಕೊಂಡಿದೆ.
ಸೊ ಬರೀ ಐದೇ ಸ್ವಿಫ್ಟ್ ಮಾತ್ರನೇ ಇರೋದು. ಟೋಟಲ್ ಸೆವೆನ್ ಸ್ವಿಫ್ಟ್ ಗಾಡಿಗಳು ಇದೆ.
ಸ್ಪಾರ್ಕ್. ತುಂಬಾ ಚೆನ್ನಾಗಿದೆ. ಕೊಂಡಿಗೆ ಓಡಿರೋದು 79,000, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್.
1.5 ಲಕ್ಷಕ್ಕೆ ಇದು ಆಫರ್ ಇದೆ ಸರ್ ಇವತ್ತು.
ಇದು ಕೂಡ 1.5 ಲಕ್ಷ.
1.5 ಲಕ್ಷ ಆಫರ್. ಗೆಟ್ಸ್, 2008 ಮಾಡಲು, ಸೆಕೆಂಡ್ ಓನರ್ ಗೆಟ್ಸ್ ಇದು. ಸರ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ 1.5 ಲಕ್ಷಕ್ಕೆ ಫೈನಲ್ ಮಾಡ್ತೀವಿ.
ಬರೀ 1.5 ಲಕ್ಷ.
1.5 ಲಕ್ಷ.
ಹಬ್ಬದ ಪ್ರಯುಕ್ತ ಬರೀ 1,50,000ಕ್ಕೆ ನಿಮ್ಗೆ ಫುಲ್ ಫುಲ್ ಕ್ಯಾಶ್ ಅಲ್ವಾ ಸರ್?
Full cash. ಎರಡು ಕ್ವಿಡ್ ಇದೆ. ಒಂದು 19, ಒಂದು 16. ಇದು LXI, ಇದು RXT. ಇದು RXL. ಇದು 280 ಇವತ್ತು 16 ಮಾಡಲು, ಸೆಕೆಂಡ್ ಓನರ್ ಫೈನಲ್ ಮಾಡ್ತೀನಿ ಸರ್.
ಬರೀ 2,80,000, 16 ಮಾಡಲು, ಸೆಕೆಂಡ್ ಓನರ್.
ಹೌದು. 19 ಮಾಡಲು, RXT, second owner, ಮೂರುವರೆ ಫೈನಲ್ ಮಾಡ್ತೀನಿ.
3,50,000, 3,50,000 final. 19 ಮಾಡಲು, RXT variant.
ಹೌದು.
ಇದರಲ್ಲಿ ನಿಮ್ಗೆ ಸೆನ್ಸಾರ್ಸ್ ಬರುತ್ತೆ, parking sensors.
Sir, 2 340.
3,40,000 final.
Polo ಹುಡುಕರಿಗೆ ಎರಡು ಪೋಲೋ ಇದೆ ನನ್ನ ಹತ್ರ.
ಸೊ ನೋಡ್ತಾ ಇರ್ಬೋದು, ಒಂದಲ್ಲ ಎರಡು ಪೋಲೋ ಇದೆ.
2014 ಇದೆ, 2010 ಮಾಡಲಿದೆ. ಎರಡು ಡೀಸೆಲ್ ವೇರಿಯಂಟ್.
ಎರಡು ಕೂಡ ಡೀಸೆಲ್ ಗಾಡಿ.
ಇದು ಹೈ ಲೈನ್, ಇದು ಕಂಫರ್ಟ್ ಲೈನ್.
ಓಕೆ ಓಕೆ
ಎರಡು ಚೆನ್ನಾಗಿದೆ. ಇವತ್ತು ಆಫರ್ ಅಲ್ಲಿ, ಇವತ್ತು ವರಮಹಾಲಕ್ಷ್ಮಿ ಆಫರ್ ಅಲ್ಲಿ 280 ಕೊಟ್ಬಿಡ್ತೀನಿ ಸರ್ ಇದು.
ಸರ್, ಬರೀ 2,80,000.
ಹೌದು ಸರ್. ಇಲ್ಲ ಇಲ್ಲ.
ಇದು ಈ ಗಾಡಿ ಇದೆ ಸರ್?
ಇದು 5 ಲಕ್ಷಕ್ಕೆ ಆಗ್ಬಿಡುತ್ತೆ ಸರ್.
ಓ, ಇದು model ಬೇರೆ.
ಆಫರ್ ಅಲ್ಲಿ 5 ಲ್ಯಾಕ್ಸ್ ಕೊಟ್ಬಿಡ್ತೀವಿ.
ಓಕೆ ಓಕೆ ಇದು ಯಾವ ಸರ್ ಮಾಡ್ಲಿದು?
ಇದು ಹೈ 2010 ಮಾಡಲು, ಸೆಕೆಂಡ್ ಓನರ್, 1,75,000 ಓಡಿದೆ ಗಾಡಿ. ತುಂಬಾ ಚೆನ್ನಾಗಿದೆ, ರನ್ನಿಂಗ್ ಕಂಡೀಷನ್, ವಿ ವರ್ಷನ್. ಇವತ್ತು 5,50,000 ಫೈನಲ್ ಮಾಡ್ತೀನಿ ಸರ್.
5,50,000.
50,000 ಫೈನಲ್ ಆಗುತ್ತೆ. 2013 ಮಾಡಲು, ಸೆಕೆಂಡ್ ಓನರ್, ತುಂಬಾ ಚೆನ್ನಾಗಿದೆ. 4.5 ಲಕ್ಷ ಫೈನಲ್ ಆಗುತ್ತೆ.
4.5 ಲಕ್ಷ ಫೈನಲ್.
ಫೈನಲ್. ಆಲ್ಟೋ 2008 ಮಾಡಲು. ಲೋ ಬಜೆಟ್ ಅಲ್ಲಿ ಹುಡುಗರಿಗೆ 2008 ಮಾಡಲು, ಹೊಸ FC ಮಾಡಿದೀವಿ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಇವತ್ತು 1,50,000 ಫೈನಲ್ ಮಾಡ್ಬಿಡ್ತೀವಿ ಸರ್.
ಸರ್, 1,50,000ಕ್ಕೆ ಫೈನಲ್.
ವಿತ್ ಟ್ರಾನ್ಸ್ಫರ್.
With transfer 1,50,000 final.
1,50,000 ಮಾಡ್ತೀವಿ.
ಸೊ ನೋಡ್ತಾ ಇರ್ಬೋದು, ಇವಾಗ ಬಂದ್ಬಿಟ್ಟು ನಾವು SB cars ಹತ್ರ ಇದೀವಿ. ಸೊ ಕಂಪ್ಲೀಟ್ ಆಗಿ ಯಾರು ಲೋ ಬಡ್ಜೆಟ್ ಅಲ್ಲಿ ಏನಾರು ಕಾರ್ ಹುಡ್ಕಂಗಿದ್ರೆ the best place ಅಂತಾನೆ ಹೇಳ್ಬೋದು. ಈ ಸಲ ಮಾತ್ರ ಸಿಕ್ಕಾಪಟ್ಟೆ ಲೋ ಬಡ್ಜೆಟ್ ಅಲ್ಲಿ ನಿಮ್ಗೆ ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಇದೆ, ನೋಡ್ತಾ ಇರ್ಬೋದು. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ಇದ್ದಾರೆ. And sir, welcome to channel, sir.
Thank you.
Sir, SB cars ಅಲ್ಲಿ ನಾವು ನೋಡ್ತಾನೆ ಇರ್ತೀವಿ, ಒಳ್ಳೊಳ್ಳೆ ಕಾರ್ಸ್ ಎಲ್ಲ ಸ್ಟಾಕ್ ಇರುತ್ತೆ. ಅಂಡ್ ಕಾರ್ ಯಾವ್ದೇ ಕಾರ್ ತಗೊಂಡ್ಲು ಪ್ರೀಮಿಯಂ ಆಗಿರುತ್ತೆ. ಕಾರ್ ಮಾತ್ರ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇರುತ್ತೆ. ಅಂಡ್ ನಿಮ್ಗೆ 100% ಲೋನ್ ಕೂಡ ಮಾಡ್ಕೊಟ್ಬಿಡ್ತಾರೆ. ಆಲ್ಮೋಸ್ಟ್ ನಿಮ್ಗೆ ಓನರ್ಶಿಪ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ಎಲ್ಲ ರೆಡಿ ಇದ್ದಾರೆ. ಅಂಡ್ ಸರ್, ಇವತ್ತು SB cars ಅಲ್ಲಿ ಎಷ್ಟು ಕಾರ್ಸ್ ಇದೆ ಸರ್?
ಸರ್, ಇದು 75 ಕಾರ್ಸ್ ಇದೆ ಇವತ್ತು.
75 ಕಾರ್ಸ್ ಇದೆ ಸರ್.
75 ಕಾರ್ಸ್.
ಅಂಡ್ ಸಾಕಷ್ಟು ಜನ ಎಲ್ಲ ಲೋ ಬಡ್ಜೆಟ್ ಅಲ್ಲಿ ಹುಡುಕ್ತಾ ಇರ್ತಾರೆ.
ಇದೆಲ್ಲ ಲೋ ಬಡ್ಜೆಟ್ ಸರ್.
ಸೊ ಕಂಪ್ಲೀಟ್ ಆಗಿ ಸಿಸ್ಟಮ್ ಎಲ್ಲ ಲೋ ಬಡ್ಜೆಟ್. ಸರ್, ಸ್ಟಾರ್ಟಿಂಗ್ ಏನಿದೆ ಸರ್ ಪ್ರೈಸ್?
1 ಲಕ್ಷ ಇಂದ ಸ್ಟಾರ್ಟ್ ಆಗುತ್ತೆ.
1 ಲ್ಯಾಕ್ ಇಂದ ಸ್ಟಾರ್ಟ್ ಆಗುತ್ತೆ.
1 ಲಕ್ಷ.
ಸೊ ಲೋ ಬಡ್ಜೆಟ್ ಹುಡ್ಕೋರ್ಗೆ 1 ಲ್ಯಾಕ್ ಇಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ. ಅಂಡ್ the first vehicle ಬಂದ್ಬಿಟ್ಟು ಇದು ಯಾವ ಸರ್ ಗಾಡಿ ಇದು?
Sir, Getz, 2008 ಮಾಡಲು, ಸೆಕೆಂಡ್ ಓನರ್ ಗೆಟ್ಸ್ ಇದು. ಸರ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ 1.5 ಲಕ್ಷಕ್ಕೆ ಫೈನಲ್ ಮಾಡಿ.
ಬರೀ 1.5 ಲಕ್ಷಕ್ಕೆ?
1.5 ಲಕ್ಷ.
ಹಬ್ಬದ ಪ್ರಯುಕ್ತ ಬರೀ 1,50,000ಕ್ಕೆ ನಿಮ್ಗೆ ಫುಲ್ ಫುಲ್ ಕ್ಯಾಶ್ ಅಲ್ವಾ ಸರ್?
Full cash.
ಇದು ಮಾಡ್ಲು ಸರ್ ಇದು?
Sir, 2008, second owner, running FC.
Running FC. ಎಷ್ಟು ರನ್ ಆಗಿದೆ ಸರ್?
Running ಸರ್, ಇದು 69,000.
ಸೊ 1,50,000ಕ್ಕೆ ನಿಮ್ಗೆ ಈ ಗಾಡಿ ಸಿಕ್ಬಿಡುತ್ತೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಬಂದ್ಬಿಟ್ಟು ಸಿಮಿಲರ್ ಆಗಿ ನಿಮ್ಗೆ ಹುಂಡೈ ಗೆಟ್ಸ್. ಇದ್ರಲ್ಲಿ power steering, power window and fabric seats ಎಲ್ಲ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಎಸ್, 1,50,000 ಅಷ್ಟೇ ಫೈನಲ್. ಇನ್ನೂ ಒಂದು ಲೋ ಬಡ್ಜೆಟ್ ಗಾಡಿ ಸರ್, ಎಷ್ಟು ಸರ್ ಇದು?
ಇದು ಚವರ್ಲೆಟ್ ಸ್ಪಾರ್ಕ್. ತುಂಬಾ ಚೆನ್ನಾಗಿದೆ. ಕೊಂಟಿಗೆ ಓಡಿರೋದು 79,000, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್.
1.5 ಲಕ್ಷಕ್ಕೆ ಇದು ಆಫರ್ ಇದೆ ಸರ್ ಇವತ್ತು.
ಇದು ಕೂಡ 1.5 ಲಕ್ಷ.
1.5 ಲಕ್ಷ ಆಫರ್.
ಸರ್, ಶೆವರ್ಲೆಟ್ ಗಾಡಿ ಇನ್ನು ಎಷ್ಟಿದೆ ಸರ್?
ಇನ್ನೂ ಒಂದಿದೆ, ಔಟ್ ಸೈಡ್.
ಇನ್ನೂ ಒಂದು ಇದೆ.
ಇನ್ನೊಂದು.
ಇದು 1,50,000 ಫೈನಲ್.
ಒಂದು.
ಮಾಡ್ಲು ಸರ್ ಇದು?
2011.
11, ಓಕೆ. ಅಂಡ್ ಇಲ್ಲೊಂದು Esteem ಇದೆ.
ಇದೊಂದು ಎಸ್ಟೀಮ್ ಇದೆ, 2003 ಮಾಡಲು, ಥರ್ಡ್ ಓನರ್ ಆಗಿದೆ. 1,40,000 ಫೈನಲ್ ಮಾಡ್ತೀವಿ.
ಸರ್, 1,40,000 ಅಷ್ಟೇ?
ಫೈನಲ್ ಮಾಡ್ತೀವಿ ಎಸ್ಟೀಮ್.
ಫೈನಲ್.
ಫೈನಲ್.
2003 ಮಾಡ್ಲು, 1,40,000 final.
Running FC.
Running F.
Running F.
And Nano ಇದೆಯಾ ಸರ್?
ಸರ್, 2011 ಪುಂಟೋ ಅದು. ಡೀಸೆಲ್ ಹುಡ್ಕಾರರಿಗೆ ಪುಂಟೋ ಇದೆ. ಇವತ್ತು ವರಮಹಾಲಕ್ಷ್ಮಿ ಆಫರ್ ಅಲ್ಲಿ 2,10,000ಕ್ಕೆ ಫೈನಲ್ ಮಾಡ್ತಿದ್ದೀವಿ.
ಬರೀ 2,10,000ಕ್ಕೆ final.
Second owner, diesel variant, multi jet engine. ಎಲ್ಲೂ ಸಿಗಲ್ಲ, ನಾವು ಕೊಡ್ತಿದೀವಿ ನೋಡಿ.
ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಿಮ್ಗೆ ಇದೊಂಥರ ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು. 2,10,000ಕ್ಕೆ ನಿಮ್ಗೆ ಡೀಸೆಲ್ ಕಾರ್ ಕೊಡ್ತಿದ್ದಾರೆ, ಅದು ಕೂಡ ಪುಂಟೋ ಮಿಡಲ್ ವೇರಿಯಂಟ್ ಗಾಡಿ. ಸ್ವಿಫ್ಟ್ ಅವ್ರಿಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಟೋಟಲ್ ಐದ್ ಗಾಡಿ ಸ್ವಿಫ್ಟ್ ಇದೆ ಸರ್ ಬರೀ.
ನೋಡಿ, ಈಗ ನಮ್ಮ ಹತ್ರ ಏಳು ಸ್ವಿಫ್ಟ್ ಇತ್ತು. ಎರಡು ಸೇಲ್ ಆಗಿದೆ ನಿನ್ನೆಯಿಂದ. ಈಗ ಐದು ಉಳ್ಕೊಂಡಿದೆ.
ಸೊ ಬರೀ ಐದೇ ಸ್ವಿಫ್ಟ್ ಮಾತ್ರನೇ ಇರೋದು. ಟೋಟಲ್ ಸೆವೆನ್ ಸ್ವಿಫ್ಟ್ ಗಾಡಿಗಳು ಇತ್ತು. ಸ್ವಿಫ್ಟ್ ಹುಡ್ಕೋರಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ನಿಮ್ಗೆ ಎಲ್ಲಾ ಮಾಡ್ಲು ಇಲ್ಲೇ ಇದೆ. ಹೇಳಿ ಸರ್.
ಸರ್, ಇದು 2011 ಮಾಡಲು, single owner vehicle. 325 final ಮಾಡಿ.
ಬರೀ 3,25,000, single owner, diesel, petrol?
Petrol.
ಎಷ್ಟು ರನ್ ಆಗಿದೆ ಸರ್?
ಸರ್, ಇದು 79,000.
VXI ಗಾಡಿ.
VX.
And ಇನ್ನೂ ಒಂದು ಹಾಟ್ ರೆಡ್ ಕಲರ್ ಹೇಳಿ.
ಸರ್, ZXI ಇದು. 2019 ಮಾಡಲು, ಸಿಂಗಲ್ ಓನರ್, ಓಡಿರೋದು 49,000. 7 ಲ್ಯಾಕ್ಸ್ ಫೈನಲ್ ಮಾಡಿ.
7 lakhs final.
Final.
ZXI.
ZX.
And ಒಂದು ವೈಟ್ ಕಲರ್.
2019 ಮಾಡಲು, VXI sir ಇದು. ಓಡಿರೋದು ಇದು ತುಂಬಾ ಕಮ್ಮಿನೇ. ಇದು 6 ಲಕ್ಷ ಫೈನಲ್ ಮಾಡ್ಬಿಡ್ತೀವಿ.
6 ಲಕ್ಷ ಫೈನಲ್ ಆಗುತ್ತೆ. ಅಂಡ್ ಈ ಗಾಡಿ ಹೇಳಿ ಸರ್.
ಸರ್, ಇದು 2015 ಮಾಡಲು, ಸೆಕೆಂಡ್ ಓನರ್, 5 ಲ್ಯಾಕ್ಸ್ ಆಗುತ್ತೆ.
5 lakhs final.
Final.
So ನೋಡ್ತಾ ಇರ್ಬೋದು, ಟೋಟಲ್ ಐದ್ ಗಾಡಿ ಸಿಗ್ತಿದೆ ನಿಮ್ಗೆ. ಎಲ್ಲಾ ಪೆಟ್ರೋಲೇ ಅಲ್ವಾ ಸರ್?
ಹೌದು, ಎಲ್ಲ ಪೆಟ್ರೋಲ್.
ಸರ್, ನ್ಯಾನೋ ಹುಡ್ಕೋರ್ಗೆ ಟೋಟಲ್ ಎಷ್ಟು ಗಾಡಿ ಇದೆ ಸರ್ ನಿಮ್ಮ ಹತ್ರ?
ಸರ್, ಇವತ್ತು ಎರಡಿದೆ.
ಎರಡು ನ್ಯಾನೋ ಇದೆ.
ಎರಡಿದೆ. 2014 ಮಾಡಲು, ಸೆಕೆಂಡ್ ಓನರು. 1,20,000 ಕೊಡ್ತಾ ಇದ್ದೀನಿ ಸರ್ ಇವತ್ತು.
2,20,000.
1,20,000.
1,20,000 ಅಷ್ಟೇ.
ಹೌದು ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಬರೀ 1,20,000ಕ್ಕೆ ನಿಮ್ಗೆ ನ್ಯಾನೋ ಗಾಡಿ ಸಿಗ್ತೈತೆ.
14 ಮಾಡಲು.
ಅದು ಕೂಡ 14 ಮಾಡ್ಲು. ಸೊ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ನಿಮ್ಗೆ ಸಿಟಿಯಲ್ಲಿ ಓಡಿಸ್ಕೊಳಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ನಿಮ್ಗೆ ಈ ಗಾಡಿ. ಅಂಡ್ ನ್ಯಾನೋ LX ಇದು ಬಂದ್ಬಿಟ್ಟು ಗಾಡಿ ನಂಬರ್ 8515 ವೆಹಿಕಲ್ ನಂಬರ್ ಬಂದ್ಬಿಟ್ಟು. ಅಂಡ್ ಇದಿದೆಯಾ ಸರ್, ಆಲ್ಟೋ ಇದೆಯಾ?
ಸರ್, ಆಲ್ಟೋ 2008 ಮಾಡಲು. ಲೋ ಬಜೆಟ್ ಅಲ್ಲಿ ಹುಡುಗರಿಗೆ 2008 ಮಾಡಲು, ಹೊಸ FC ಮಾಡಿದೀವಿ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಇವತ್ತು 1,50,000 ಫೈನಲ್ ಮಾಡ್ಬಿಡ್ತೀವಿ ಸರ್.
ಸರ್, 1,50,000ಕ್ಕೆ final With transfer 1,50,000 final.
ವಿತ್ transfer. 1,50,000 ಮಾಡ್ತೀವಿ
ಸೊ ನೋಡ್ತಾ ಇರ್ಬೋದು, ವಿತ್ ಟ್ರಾನ್ಸ್ಫರ್ 1,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಟ್ಬಿಡ್ತಾರೆ ಈ ವೆಹಿಕಲ್ ನ. ಅಂಡ್
ಸರ್. ನೋಡಿ ಸರ್, ಇವತ್ತು ಆಲ್ಟೋ ರೇಟ್ ಅಲ್ಲಿ.
ಸರ್, ಲೋ ಬಜೆಟ್ ಅಲ್ಲಿ 8 ಸೀಟರ್ ಗಾಡಿ. ಆಲ್ಟೋ ಪ್ರೈಸ್ ಅಲ್ಲಿ ನಿಮ್ಗೆ ಝೈಲೋ.
280ಗೆ ಫೈನಲ್ ಮಾಡ್ಬಿಡ್ತೀನಿ sir.
Sir, ಬರೀ 2,80,000.
80,000.
ಸೊ ನೋಡ್ತಾ ಇರ್ಬೋದು, ಇದಂತೂ ಡೆಡ್ಲಿ ಪ್ರೈಸ್ ನಿಮ್ಗೆ. 2,80,000ಗೆ ನಿಮ್ಗೆ ಬಂಪರ್ ಪ್ರೈಸ್. ಆಲ್ಮೋಸ್ಟ್ ನಿಮ್ಗೆ ಈ ತರ ಗಾಡಿನೇ ಸಿಗಲ್ಲ. ಅಂಡ್ ನೋಡ್ತಾ ಇರ್ಬೋದು, ಬಾಡಿ ಲೈನ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದ್ಬಿಟ್ಟು 8 seater vehicle.
2010 ಮಾಡಲು, ಸೆಕೆಂಡ್ ಓನರ್ಸ್.
2010 ಮಾಡಲು, second owner, power steering, leather interiors, AC ಎಲ್ಲ ಬರುತ್ತೆ. ಸರ್, ಬರೀ 2,80,000.
ಹೌದು sir, final.
Final to final 2,80,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಾರೆ. ಸರ್, ಫುಲ್ ಕ್ಯಾಶ್ ಅಥವಾ ಲೋನ್ ಏನಾರು ಆಗುತ್ತಾ ಸರ್?
Full cash sir, loan ಆಗಲ್ಲ.
ಲೋನ್ ಆಗಲ್ಲ, ಫುಲ್ ಕ್ಯಾಶ್.
ಲೋನ್ ಆಗಲ್ಲ. ಹಾಂ.
ಝೈಲೋ E4 variant ಗಾಡಿ ಮಾತ್ರ ಈ ತರ ಇದೆ ನಿಮ್ಗೆ. ನಿಮ್ಗೆ ಹಿಂದ್ಗಡೆ ಡಿಫಾಗರ್ ಕೂಡ ಎಲ್ಲ ಇದೆ ಗಾಡಿ. ಸೊ ಆಲ್ಮೋಸ್ಟ್ ಇದೊಂಥರ ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು. ಯಾರ ಒಂದ್ ದೊಡ್ಡ ಗಾಡಿ ಲೋ ಬಡ್ಜೆಟ್ ಅಲ್ಲಿ ಏನಾರ ಹುಡ್ಕಂಗಿದ್ರೆ ಅಂಡ್ ಫ್ಯಾಮಿಲಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ ಈ ವೆಹಿಕಲ್. ಗಾಡಿ ಮಾತ್ರ ಎಕ್ಸಲೆಂಟ್ ಆಗಿದೆ. ಆಲ್ಮೋಸ್ಟ್ ಯಾವುದೇ ಗಾಡಿ ತಗೊಂಡ್ರು ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಲೋ ಬಡ್ಜೆಟ್ ಅಲ್ಲೇ ಗಾಡಿಗಳೆಲ್ಲ ಇವತ್ತು ಅವೈಲಬಲ್ ಆಗಿದೆ SB cars ಅಲ್ಲಿ.
3.5.
ಅಂಡ್ ಈ ಕಾರ್ ಬಗ್ಗೆ ಡೀಟೇಲ್ಸ್ ಹೇಳಿ sir.
ನೋಡಿ ಸರ್, ಎರಡು ಕ್ವಿಡ್ ಇದೆ. ಒಂದು 19, ಒಂದು 16. ಇದು LXI, ಇದು RXT, ಇದು RXL. ಇದು 280 ಇವತ್ತು 16 ಮಾಡಲು, ಸೆಕೆಂಡ್ ಓನರ್ ಫೈನಲ್ ಮಾಡ್ತೀನಿ ಸರ್.
ಬರೀ 2,80,000, 16 ಮಾಡಲು, ಸೆಕೆಂಡ್ ಓನರ್.
ರೈಟ್ ಸರ್, ಹೌದು. 19 ಮಾಡಲು, RXT, second owner, 3.5 final ಮಾಡ್ತೀನಿ.
ಓಕೆ okay 3,50,000, 3,50,000 final.
ಹೌದು
19 ಮಾಡಲು, RXT variant.
ಹೌದು.
ಇದರಲ್ಲಿ ನಿಮ್ಗೆ ಸೆನ್ಸಾರ್ಸ್ ಬರುತ್ತೆ, parking sensors, power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ.
ETS ನೋಡಿ ಸರ್, ETS ಹುಡುಕ್ತಾ ಇರೋರಿಗೆ ETS petrol ಇದೆ, 2011 ಮಾಡಲು, ಸೆಕೆಂಡ್ ಓನರ್. ಇವತ್ತು ಆಫರ್ಲಿ 340 ಕೊಟ್ಬಿಡ್ತೀನಿ ಸರ್.
ಸರ್, ಆಫರ್ ಅಲ್ಲಿ 340, ಅದು ಕೂಡ ಫುಲ್ ಟಾಪ್ ಎಂಡ್ ಗಾಡಿ.
ಟಾಪ್ ಎಂಡ್.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಪೆಟ್ರೋಲ್ ವೇರಿಯಂಟ್. ಟೈರ್ ಮಾತ್ರ ತುಂಬಾ ನೀಟಾಗೆಲ್ಲ ಇದೆ. ಆಲ್ಮೋಸ್ಟ್ ನಿಮ್ಗೆ ಏನು ಓಡಿಲ್ಲ ಗಾಡಿ. ಅಂಡ್ ಸರಿ, ಗಾಡಿ ಎಷ್ಟು ರನ್ ಆಗಿದೆ ಸರ್?
ಸರ್, 69,000 ಓಡಿದೆ ಸರ್.
ಜಸ್ಟ್ 69,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಡುವೆಲ್ ಏರ್ ಬ್ಯಾಗ್ ಬರುತ್ತೆ, dual air bag, ABS, leather interiors ಎಲ್ಲ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು V variant, full top end ಗಾಡಿ. ಲೋನ್ ಕೂಡ ಆಗುತ್ತಲ್ಲ ಸರ್ ಈ ಗಾಡಿಗೆ?
ಲೋನ್ ಆಗಲ್ಲ ಸರ್, ಲೋನ್ ಆಗಲ್ಲ
ಲೋನ್ ಆಗಲ್ಲ. ಏನ್ ಹೇಳಿ sir price?
Sir. 340, 40,000.
3,40,000 final.
ಅಂಡ್ ಇದು ಹೇಳಿ ಸರ್ ಪೋಲೋ.
ಸರ್, ಈಗ ನೋಡಿ, ಪೋಲೋ ಹುಡುಕರಿಗೆ ಎರಡು ಪೋಲೋ ಇದೆ ನನ್ನ ಹತ್ರ.
ಸೊ ನೋಡ್ತಾ ಇರ್ಬೋದು, ಒಂದಲ್ಲ ಎರಡು ಪೋಲೋ ಇದೆ.
2014 ಇದೆ, 2010 ಮಾಡಲಿದೆ. ಎರಡು ಡೀಸೆಲ್ ವೇರಿಯಂಟ್.
ಎರಡು ಕೂಡ ಡೀಸೆಲ್ ಗಾಡಿ.
ಇದು ಹೈ ಲೈನು, ಇದು ಕಂಫರ್ಟ್ ಲೈನ್.
ಓಕೆ ಓಕೆ
ಎರಡು ಚೆನ್ನಾಗಿದೆ. ಇವತ್ತು ಆಫರ್ ಅಲ್ಲಿ, ಇವತ್ತು ವರಮಹಾಲಕ್ಷ್ಮಿ ಆಫರ್ ಅಲ್ಲಿ 280 ಕೊಟ್ಬಿಡ್ತೀನಿ ಸರ್ ಇದು.
ಸರ್, ಬರೀ 2,80,000.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, 2,80,000ಗೆ ನಿಮ್ಗೆ ಈ ಗಾಡಿ ಸಿಕ್ಬಿಡುತ್ತೆ. ಅಂಡ್ ಇದು ಬಂದ್ಬಿಟ್ಟು ಮಿಡಲ್ ವೇರಿಯಂಟ್ ಸರ್. ಎರಡು ಒಂದೇ ಪ್ರೈಸ್ ಸರ್?
ಇಲ್ಲ ಇಲ್ಲ.
ಇದು ಈ ಗಾಡಿ ಇದೆ ಸರ್?
ಇದು 5 ಲಕ್ಷಕ್ಕೆ ಆಗ್ಬಿಡುತ್ತೆ ಸರ್. ಆಫರ್ ಅಲ್ಲಿ 5 ಲ್ಯಾಕ್ಸ್ ಕೊಟ್ಬಿಡ್ತೀವಿ.
ಓ, ಇದು ಮಾಡಲು ಬೇರೆ. ಓಕೆ ಓಕೆ ಇದು ಯಾವ ಸರ್ ಮಾಡಲ್ ಇದು?
ಇದು Highline, 2014, second owner.
14 Highline, full top end ಗಾಡಿ.
ಹೌದು.
ಅದು ಕೂಡ ನಿಮ್ಗೆ ಡ್ಯುಯಲ್ ಟೋನ್ ಪೇಂಟಿಂಗ್ ಎಲ್ಲ ಇದೆ.
ಡೀಸೆಲ್.
ಅಂಡ್ ಇದ್ರಲ್ಲೂ ಕೂಡ leather interiors, steering mounted controls, AC, air bag ಎಲ್ಲ ಬರುವಂತ ವೆಹಿಕಲ್. ಅದು ಕೂಡ ಡೀಸೆಲ್ ಗಾಡಿ, ಫುಲ್ ಟಾಪ್ ಎಂಡ್. ಇದು ಬಂದ್ಬಿಟ್ಟು ಹೈಲೈನ್ ಗಾಡಿ. ಗಾಡಿ ಎಲ್ಲ ಈ ತರ ಇದೆ.
ನೋಡಿ, ಹಂಗೆ ಇನೋವಾ ಹುಡುಕ್ತಾರೆ, ನಮ್ಮ ಹತ್ರ ಎರಡು ಇನೋವಾ ಇದೆ ಸರ್ ಇವಾಗ.
ಟೋಟಲ್ ಎರಡು ಗಾಡಿ ಇದೆ.
ಎರಡಿದೆ. ಇವಾಗ ಲೋ ಮಾಡಲ್ ತೋರಿಸ್ತಾ ಇದ್ದೇನೆ ನಿಮಗೆ. 2010 ಮಾಡಲು, ಸೆಕೆಂಡ್ ಓನರ್, 1,75,000 ಓಡಿದೆ ಗಾಡಿ. ತುಂಬಾ ಚೆನ್ನಾಗಿದೆ, ರನ್ನಿಂಗ್ ಕಂಡೀಷನ್, ವಿ ವರ್ಷನ್. ಇವತ್ತು 5,50,000 ಫೈನಲ್ ಮಾಡ್ತೀನಿ ಸರ್.
5,50,000ಕ್ಕೆ ಫೈನಲ್.
50,000 ಫೈನಲ್ ಆಗುತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, 5,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ. ಅಂಡ್ ಅದು ಕೂಡ ಇದು V variant.
V variants.
ಗಾಡಿ ಎಲ್ಲ ಈ ತರ ಇದೆ. And Honda City.
Sir, Honda City 2010 ಮಾಡಲು, ಸೆಕೆಂಡ್ ಓನರ್, ಆಟೋಮೆಟಿಕ್ ಸರ್ ಇದು. ತುಂಬಾ ಚೆನ್ನಾಗಿದೆ ಗಾಡಿ. 3.5 ಲಕ್ಷಕ್ಕೆ ಫೈನಲ್ ಮಾಡ್ತೀನಿ ಇವತ್ತು.
3,50,000 ಫೈನಲ್.
ಫೈನಲ್ ಮಾಡ್ಬಿಡ.
3,50,000 ಫೈನಲ್. ಅದು ಕೂಡ Automatic vehicle.
ಹೌದು.
Nano.
2013 ಮಾಡಲು, ಸಿಂಗಲ್ ಓನರ್ ಗಾಡಿ, ಮ್ಯಾಗ್ ಎಲ್ಲ ಇದೆ ಇದರಲ್ಲಿ. 1 ಲಕ್ಷ ಫೈನಲ್ ಆಗುತ್ತೆ ಸರ್.
ಬರೀ 1 ಲಕ್ಷಕ್ಕೆ ಫೈನಲ್.
1 ಲಕ್ಷಕ್ಕೆ ಫೈನಲ್ ಮಾಡ್ತೀನಿ.
ನೋಡ್ತಾ ಇರ್ಬೋದು, ಇಷ್ಟೊಂದು ಆಫರ್ ನಿಮ್ಗೆ ಆಲ್ಮೋಸ್ಟ್ ಈ ಸಲ ಹಬ್ಬದ ಪ್ರಯುಕ್ತ ಒಳ್ಳೊಳ್ಳೆ ಆಫರ್ನೆಲ್ಲ ತಗೊಂಡ್ಬಂದಿದ್ದಾರೆ. And fancy number Duster ಇದೆ ಇಲ್ಲಿ.
Sir, 2013 ಮಾಡಲು, ಸೆಕೆಂಡ್ ಓನರ್, ತುಂಬಾ ಚೆನ್ನಾಗಿದೆ. 4.5 ಲಕ್ಷ ಫೈನಲ್ ಆಗುತ್ತೆ.
4.5 ಲಕ್ಷ ಫೈನಲ್.
ಫೈನಲ್ ಮಾಡ್ಬಿಡ್ತೀವಿ.
2013 ಮಾಡಲು, 4.5 ಲಕ್ಷ ಫೈನಲ್.
13 ಮಾಡಿ ಫೈನಲ್.
ಓಕೆ, ಅಂಡ್ ಈ ವೆಹಿಕಲ್ ಹೇಳಿ ಸರ್.
ಅದು ಬೇಡ, ಅದು ಬಿಟ್ಬಿಡಿ ಸರ್, ಶೋಲ್ಡರ್.
ಸೊ ನೋಡ್ತಾ ಇರ್ಬೋದು, ಡಸ್ಟರ್ ಮಾತ್ರ ಎಕ್ಸಲೆಂಟ್ ಆಗಿದೆ. 2013 ಮಾಡಲು, ಅದು ಕೂಡ ಸೆಕೆಂಡ್ ಓನರ್, 72,000 kilometre run ಆಗಿರುವಂತ ಡಸ್ಟರ್, ಅದು ಕೂಡ ಫುಲ್ ಟಾಪ್ ಎಂಡ್ ಸರ್. ಇದು 110 PS?
110.
Sir, ನೋಡ್ತಾ ಇರ್ಬೋದು, 110 PS. ನಿಮಗೆ ಕಂಪನಿ ಫಿಟೆಡ್ ಅಲಾಯ್ಸ್ ಎಲ್ಲ ಬರುತ್ತೆ. ಅಂಡ್ 8007 ವೆಹಿಕಲ್ ನಂಬರ್ ಬಂದ್ಬಿಟ್ಟು. ಅಂಡ್ ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ, ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ಸೊ ಇದು ಬಂದ್ಬಿಟ್ಟು 110 PS, power ತುಂಬಾ ಸಕ್ಕದಾಗಿರುತ್ತೆ. ಆಫ್ ರೋಡ್ಗೂ ಚೆನ್ನಾಗಿರುತ್ತೆ, ಆನ್ ರೋಡ್ಗೂ ಚೆನ್ನಾಗಿರುತ್ತೆ. ಅಂಡ್ ದೊಡ್ಡ ಸ್ಪೇಷಿಯಸ್ ಆಗಿರುತ್ತೆ ಗಾಡಿ ಮಾತ್ರ, ಎಕ್ಸಲೆಂಟ್ ಆಗಿದೆ. Air bag, ABS, leather interiors ಎಲ್ಲ ಬರುವಂತ vehicle. Defogger, reverse parking camera sensor ಸಮೇತ ಇದೆ ಗಾಡಿ.